ಇವತ್ತು 16th video ಮಾಡ್ತಾ ಇದ್ದೀವಿ. ಇವತ್ತು date 2nd of November 2025. Okay, ಇವತ್ತು WAVE-5 ಬಗ್ಗೆ ತಿಳ್ಕೊಳ್ಳೋಣ. WAVE-5ದಲ್ಲಿ ಓಕೆ, ಈಗ ನಾವು ಈಗ ಆಲ್ರೆಡಿ ಇಲ್ಲಿವರೆಗೂ ಇದ್ದೇವೆ ಈಗ ಈ ಜರ್ನಿಯಲ್ಲಿ. ಸೊ ನಾವು ಲಾಸ್ಟ್ ವಿಡಿಯೋ WAVE-4 ನೋಡಿದ್ವಿ, ವಿಡಿಯೋ ನಂಬರ್ 15ರಲ್ಲಿ. ಇವತ್ತು 16 ವಿಡಿಯೋದಲ್ಲಿ WAVE-5 ಕಲಿತಾ ಇದ್ದೀವಿ. ಸೊ WAVE-5ದಲ್ಲಿ ಏನಾಗುತ್ತೆ ಅಂತಂದರೆ, ಇದು ಇಮಿಡಿಯೇಟ್ಲಿ WAVE-4 ಮುಗಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಈ WAVE-5 last leg of impulse ಅಂತಂತಾರೆ. ಅಂದರೆ ಈ ಇಂಪಲ್ಸ್ ವೇವ್ದು ಲಾಸ್ಟ್ ಇದು ಜರ್ನಿ ಥರ ಇದು. ಇಲ್ಲಿ ಏನಾಗುತ್ತೆ ಅಂತಂದರೆ, ಫಂಡಮೆಂಟಲಿ ಇನ್ನೂ ಪಾಸಿಟಿವ್ ನ್ಯೂಸೇ ಇರುತ್ತೆ ಪರ್ಟಿಕ್ಯುಲರ್ ಸ್ಟಾಕ್ ಬಗ್ಗೆ. ಅದ್ರ ಜೊತೆಗೆ ಏನಾಗುತ್ತೆ, ಈ ದೊಡ್ಡ ಪ್ಲೇಯರ್ಸ್ ಇರ್ತಲ್ಲ, FIIs, NIs, ಇವರೆಲ್ಲ ಏನು ಮಾಡ್ತಾರೆ, DIIs, ಇವರೆಲ್ಲರೂ ಪ್ರಾಫಿಟ್ ಬುಕಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅದು ಗೊತ್ತಾಗಲ್ಲ, ರಿಟೇಲರ್ಸ್ಗೆ ಗೊತ್ತಾಗೋದಲ್ಲ ಅದು. ಅವರು ಸ್ಲೋಲಿ ಸ್ಲೋಲಿ ಒಂದು ಸ್ವಲ್ಪ 10 ಸ್ಟಾಕ್ಸ್ನ ಸೆಲ್ ಮಾಡಿದ್ರೆ, ಎಕ್ಸಾಂಪಲ್ 100 ಸ್ಟಾಕ್ಸ್ನ ಸೆಲ್ ಮಾಡಿದ್ರೆ 50 ಮತ್ತೆ ಬೈ ಮಾಡ್ತಾರೆ. ಸೊ ಸಡನ್ ಆಗಿ ಅದು ಪರ್ಟಿಕ್ಯುಲರ್ ಸ್ಟಾಕ್ನ ಫಾಲ್ ಆಗ್ಲಿಕ್ಕೆ ಬಿಡೋದಿಲ್ಲ. ಸೊ ಹಾಗೆ ಮಾಡಿ ರಿಟೇಲರ್ಸ್ನ ಟ್ರ್ಯಾಪ್ ಮಾಡಿಬಿಡ್ತಾರೆ. ಸೊ ಅವರು ಎಕ್ಸಿಟ್ ಆಗಿಬಿಡ್ತಾರೆ, ರಿಟೇಲರ್ಸು ಟ್ರ್ಯಾಪ್ ಆಗಿಬಿಡ್ತಾರೆ, ಅಲ್ಲಿ ನಿಮ್ಮಂಥವ್ರು ಟ್ರ್ಯಾಪ್ ಆಗಿಬಿಡ್ತಾರೆ. ಅದಕ್ಕೆ ಇಲ್ಲೇನಾಗುತ್ತೆ, ಪ್ರಾಫಿಟ್ ಬುಕಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ lack of interest to buy, ಅಂದರೆ ಅದನ್ನ ಬೈ ಮಾಡೋಕ್ಕೆ ಇಂಟ್ರೆಸ್ಟ್ ಯಾರ ಹತ್ರನೂ ಇರೋದಿಲ್ಲ. ಓಕೆ, ರೇಷಿಯೋ ವೈಸು ಇದು ಮಿನಿಮಮ್ 38%ವರೆಗೂ ರಿಟ್ರೇಸ್ ಆಗಬೇಕು. ಮ್ಯಾಕ್ಸಿಮಮ್ ಆಮೇಲೆ 127% ಆಗುತ್ತೆ. ಆಮೇಲೆ ಮ್ಯಾಕ್ಸಿಮಮ್ 261% ಆಗುತ್ತೆ. ಇದು WAVE-4ದು. WAVE-4 ರೇಷಿಯೋದು 38.2 ಆಗ್ಬೋದು, 127% ಆಗ್ಬೋದು, ಇಲ್ಲ 261% ಆಗ್ಬೋದು. ಓಕೆ, ಸೊ ಅವರೇಜ್ ಆಗಿ 127% ತುಂಬ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಓಕೆ, ಒಂದು ಎಕ್ಸ್ಟೆನ್ಷನಲ್ಲಿ ಹೋದರೆ WAVE-5 261%ವರೆಗೂ ಹೋಗುತ್ತೆ. ಓಕೆ, ಇಲ್ಲಿ ಫಿಬೊನಾಸಿ ರೇಷಿಯೋ ನೀವು ಯಾವ ಥರ ಹಾಕಬೇಕು ಅಂತಂದರೆ, WAVE-4 ಟಾಪ್ಗೆ ಫಸ್ಟ್ ಕ್ಲಿಕ್ ಮಾಡ್ಕೊಂಡು WAVE-4 ಬಾಟಮ್ಗೆ ಸೆಕೆಂಡ್ ಕ್ಲಿಕ್ ಮಾಡ್ಕೋಬೇಕು. ಆವಾಗ ನಿಮಗೆ WAVE-5 ಎಷ್ಟು ಪರ್ಸೆಂಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಟೈಮ್ ವೈಸು ನೀವು ನೋಡಬೇಕು ಅಂತಂದರೆ WAVE-5 timing wave 3 ಮತ್ತು ವೇವ್ 4 ಟೈಮಿಂಗ್ ಎಷ್ಟಿರುತ್ತಲ್ವ ಅಷ್ಟು ಈಕ್ವಲ್ ಆಗಿರ್ಬೋದು. ಇಲ್ಲ ವೇವ್ 3 ಮತ್ತು ವೇವ್ 4ಗೆ ಟೈಮಿಂಗ್ ಇದು ಹಾಫ್ ಇರ್ಬೋದು, ಅರ್ಧ ಹತ್ರ ಅರ್ಧ ಅಷ್ಟಪಟ್ಟು ಇರ್ಬೋದು. ಇಲ್ಲ ವೇವ್ 1 ಮತ್ತು ವೇವ್ 3 ಎಷ್ಟು ಟೈಮ್ ಇದೆ ಅಷ್ಟೇ ಟೈಮ್ ತಗೋಬೋದು ವೇವ್ 5. ಇಲ್ಲ ವೇವ್ 1 ಮತ್ತು ವೇವ್ 3ದು ಎಷ್ಟು ಟೈಮ್ ಇದೆ ಅದರ ಅರ್ಧ ಟೈಮ್ ತಗೋಬಹುದು. ಇಲ್ಲ ಇದು ವೇವ್ 1 ಟೈಮಿಗೆ ಈಕ್ವಲ್ ಆಗಿರ್ಬೋದು, ಇಲ್ಲ ವೇವ್ 3 ಟೈಮಿಗೆ ಈಕ್ವಲ್ ಆಗಿರ್ಬೋದು. ಓಕೆ, ಸೊ ನಾವು ಇದೆಲ್ಲವೂ ಈಗ ಚಾರ್ಟಲ್ಲಿ ಲೈವ್ ಆಗಿ ನೋಡುವ. ಇದು ನಿಫ್ಟಿಯಲ್ಲಿ ನೋಡಿ, ಈಗ ನಿಫ್ಟಿಯಲ್ಲಿ ನಾನು ಲಾಸ್ಟ್ ಲೆಗ್ ತಗೋತಾ ಇದ್ದೀನಿ. ಇದು ಪ್ರೆಸೆಂಟ್ ಲೈವ್ ಇದು ಲೈವ್ ಇದು. ಈಗ ಹೇಗೆ ಇಲ್ಲಿ ಅನಲೈಸ್ ಮಾಡಬೇಕು ಅಂತಂದ್ರೆ, ಇದು ವೇವ್ 3 ಮತ್ತೆ ಇಲ್ಲಿ ವೇವ್ 4 ಅಂತ ನಾನು ಕನ್ಸಿಡರ್ ಟೈಮ್ ಬೀಯಿಂಗ್ ಮಾಡಿದ್ದೀನಿ. ಎಲ್ಲಿವರೆಗೂ ಇದು ವೇವ್ 4 ಅಂತ ಕನ್ಸಿಡರ್ ಆಗುತ್ತೆ? ಒಂದು ವೇಳೆ ನಿಮ್ಮದು ಇದು 127% ಟಚ್ ಆಗಿ ಮೇಲ್ಗಡೆ ಹೋದರೆ ಇದು ವೇವ್ 5 ಅಂತ ಕನ್ಸಿಡರ್ ಆಗುತ್ತೆ. ಎಲ್ಲಿವರೆಗಾದ್ರೆ ಮಿನಿಮಮ್ ಬರಲೇಬೇಕು. ಒಂದು ವೇಳೆ ಇದು ಇಲ್ಲಿಂದ ಆಗಲಿ ಇಲ್ಲ 1111% ಇಂದ ಕೆಳಗಡೆ ರಿಟರ್ನ್ ರಿವರ್ಸ್ ಏನಾದರೂ ಬಂದರೆ ಇದೆಲ್ಲ ಪಾರ್ಟ್ ಏನಿದೆ ಅಲ್ವಾ, ಇದೆಲ್ಲ ಪಾರ್ಟು ವೇವ್ 4 ಅಂತಲೇ ಕನ್ಸಿಡರ್ ಆಗುತ್ತೆ. ಓಕೆ, ಸೊ ರಿವರ್ಸ್ ಬರೋ ಚಾನ್ಸಸ್ಸು ಇದೆ. ಓಕೆ, ಸೊ ಇದು ವೇವ್ 5 ಸ್ಟಾರ್ಟ್ ಆಗಿದೆ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ ಇನ್ನು. ಓಕೆ, ಸೊ ಈಗ 3 4 1 2 3 4 ನೋಡಿ, ಮೋರ್ ದೆನ್ 261% ಇದೆ ವೇವ್ 5 ಇದರಲ್ಲಿ. ಆಯ್ತಾ?
ಇದು WAVE-5. ಇದು ನೋಡಿ, ಮೋರ್ ದೆನ್ 121 261%ಕ್ಕಿಂತ ಹೆಚ್ಚಿಗಿದೆ. ಇದು ಎಕ್ಸ್ಟೆನ್ಷನ್ ಅಲ್ಲಿ ಇದೆ. ಯಾಕೆ ಅಂತಂದ್ರೆ ನಿಮಗೆ ವೇವ್ 1 ಮತ್ತೆ ವೇವ್ 3 ಲೆಂತ್ ಸೇಮ್ ಇದೆ. ಈಗ ಟೈಮ್ ವೈಸ್ ನೋಡುವ, ಎಷ್ಟಿದೆ? ವೇವ್ 5, ವೇವ್ 1 ಮತ್ತೆ ವೇವ್ 3. ಓಕೆ, ನೋಡಿ, ಇದು ವೇವ್ 1 112 ಡೇಸ್ ತಗೊಂಡಿದೆ, ಇದು 122 ಡೇಸ್ ತಗೊಂಡಿದೆ. ಸೊ ನಿಮಗೆ ಇದೆರಡನ್ನೂ ಆ್ಯಡ್ ಮಾಡಿದರೆ ಎಷ್ಟಾಗುತ್ತೆ? 234 ಆಗುತ್ತೆ, 234 ಆಗುತ್ತೆ. ಇದು 226 ಆಗಿದೆ. 234, 226 ಹೆಚ್ಚು ಕಡಿಮೆ ಈಕ್ವಲ್. ಸೊ ಈಗ ವೇವ್ 1 ಟೈಮಿಂಗು ಮತ್ತೆ ವೇವ್ 3 ಟೈಮಿಂಗ್ದು ಈಕ್ವಲ್ ಟೈಮ್ WAVE-5 ತಗೊಂಡಿದೆ ಇಲ್ಲಿ ಅಂತ ನೀವು ಹೇಳ್ಬೋದು ಟೈಮ್ ವೈಸ್. ಓಕೆನಾ? ಸೊ ಮತ್ತೆ ಸೇಮ್ ಇಲ್ಲ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಇದರಲ್ಲಿ ಅದೇ ತರ ಆಗುತ್ತೆ. 2 3 4. ಈಗ 3 4 ನೋಡಿ ಎಷ್ಟಾಗಿದೆ ಇಲ್ಲಿ ನೋಡಿ, ಮೋರ್ ದೆನ್ 261% ಆಗಿದೆ ಇಲ್ಲಿ ಇದರಲ್ಲಿ. ಓಕೆ, ಸೊ ಇದು ನಿಫ್ಟಿದು ಟೈಮ್ ವೈಸ್ ನೋಡಿದೀವಿ, WAVE-5 ರಿಟ್ರೇಸ್ಮೆಂಟ್ ಯಾವ ತರ ಹಾಕ್ಬೇಕು ಅನ್ನೋದನ್ನು ನೋಡಿದೀವಿ. ಬಟ್ ಇಲ್ಲಿ ಮಾತ್ರ ತುಂಬಾ ಕೇರ್ಫುಲ್ ಆಗಿರಿ. 3 ವೇವ್ 4ದು. ಓಕೆ, ನೋಡಿ ಎಷ್ಟಾಗಿದೆ, 127% ಆಲ್ರೆಡಿ ಟಚ್ ಆಗಿದೆ. ಈಗ ಇದರಲ್ಲಿ 1 2 3 4 5 ಅಂದರೆ ಇದು ಇನ್ನು ನಿಮಗೆ 261% ವರೆಗೂ ಹೋಗ್ಬೋದು. ಯಾಕೆ ಅಂತಂದ್ರೆ ಇದರಲ್ಲೂ ಮತ್ತೆ ಇದಾಗ್ತಾ ಇದೆಯಲ್ಲ.
0 2 3 4 5. Okay, ನೋಡಿ ಇದು 127 ಅಂದರೆ ಇಲ್ಲಿನೂ ಆಗಿಲ್ಲ ಇನ್ನು. 1 2 3 4 5 ನಿಮಗೆ ಇದು 161% ವರೆಗೂ ಬರಬಹುದು. ಇನ್ನು ಕೌಂಟಿಂಗ್ ಮುಗಿದಿಲ್ಲ ಇದು. ಇದರಲ್ಲಿ 1 2 3 4, ಸೊ ಇದು ಇಲ್ಲಿವರೆಗೂ ಬರ್ಬೋದು. 127%, 261% ಇಲ್ಲ 360 261% ವರೆಗೂ ಬರ್ಬೋದು. ನೆಕ್ಸ್ಟ್ ಅಪೋಲೋದಲ್ಲಿ ನೋಡಿದ್ರೆ ಇದು 127% ಟಚ್ ಆಗಿದೆ. 127% ಟಚ್ ಆಗಿ ರಿವರ್ಸಲ್ ತೋರಿಸ್ತಾ ಇದೆ ನೋಡಿ. ಸೊ ಇಲ್ಲಿ ನಿಮಗೆ 1 2 3 4 5 6 7, ಒಂದು ನಿಮಿಷ, 5. ಓಕೆ, ಇದು WAVE-5 ಮುಗಿದಿದೆ ಇಲ್ಲಿಗೆ. ಸೊ WAVE-5 127%ಗೆ ಕ್ಲೋಸ್ ಆಗಿದೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ನೋಡಿ ಇಲ್ಲಿಗೆ ಇದು ನಿಮಗೆ 127% ಟಚ್ ಆಗಿಲ್ಲ, 111% ಇಂದನೇ ರಿವರ್ಸ್ ಆಗ್ತಾ ಇದೆ. ಅದಕ್ಕಾಗಿ ಏನಾಗುತ್ತೆ ಅಂತಂದರೆ ಇದು 0 A B ಇದು C ಆಗುತ್ತೆ, ಆಯ್ತಾ? ಸೊ ಇದು WAVE-5 ಮುಗಿದು ಹೋಯ್ತು ಇಲ್ಲಿಗೆ.
ಇದು WAVE-5 ಇಲ್ಲಿ ಮುಗಿದ್ಬಿಡುತ್ತೆ ನೋಡಿ. ಇಲ್ಲಿಗೆ ನಿಮಗೆ ವೇವ್ 1 ಎಕ್ಸ್ಟೆನ್ಷನ್ ಅಲ್ಲಿ ಇದೆ. ಓಕೆ, ಆಮೇಲೆ ಇದು WAVE-5 ಮುಗೀತಲ್ವಾ? WAVE-5 ನಮ್ದು ಇಲ್ಲಿಗೆ ಮುಗಿದೋಯ್ತು. ನಿಮಗೆ ಏನಾಗಿದೆ ಅಂತಂದ್ರೆ ಇಲ್ಲಿಗೆ ನೋಡಿ, ವೇವ್ 3 ಮತ್ತೆ WAVE-5 ಈಕ್ವಲ್ ಲೆಂತ್ ಇದಾವೆ. ನಿಮಗೆ ವೇವ್ 1 ಎಕ್ಸ್ಟೆನ್ಷನ್ ಅಲ್ಲಿ ಇದೆ. ಆಯ್ತಾ? Apollo Tyres Limited, Apollo Tyres Limited ಅಲ್ಲಿ ಇದು WAVE-5. ಇದ್ರಲ್ಲಿ ನೋಡಿ, ಮೋರ್ ದೆನ್ 200%, 261% ವರೆಗೆ ಹೋಗಿದೆ. ಓಕೆ, ಸೊ 3 4 ಇನ್ನು 127% ರೀಚ್ ಆಗಿಲ್ಲ, ಇಲ್ಲಿವರೆಗೂ ಹೋಗ್ಬೋದು. 127% ಅಂದ್ರೆ ಇಲ್ಲಿ 645 ವರೆಗೂ ಹೋಗ್ಬೋದು ಅಪೋಲೋ ಟೈರ್ಸ್. ಇನ್ನು ಎಷ್ಟು 100 ಪಾಯಿಂಟ್ಸ್ ರೀಚ್ ಆಗೋ ಚಾನ್ಸಸ್ ಇದೆ. 161, 652 ವರೆಗೆ ಹೋಗುತ್ತೆ. ಓಕೆ, wave 3, wave 4. ನಿಮಗೆ ಇಲ್ಲಿ ಇನ್ನು ಇಲ್ಲಿ ಇಷ್ಟಾದ್ರೂ ರೀಚ್ ಆಗೇ ಆಗುತ್ತೆ. 1 2 ಥರ್ಡ್ ವೇವ್ ಅಲ್ಲಿ ಇದೆ. ಮಿನಿಮಮ್ 127 ರೀಚ್ ಆಗುತ್ತೆ, ಮ್ಯಾಕ್ಸಿಮಮ್ 261 ವರೆಗೆ ಹೋಗುತ್ತೆ.
ಈಗ ಇಲ್ಲಿ ನೋಡಿ, ಇದು 3 4 ಆದರೆ ಡಿಲೀಟ್ ಮಾಡುವ, ಇಲ್ಲ ಕಲರ್ ಚೇಂಜ್ ಮಾಡುವ. ಓಕೆ, ಸೊ 3 4 ಆದರೆ 5, 127% ವರೆಗೆ ಬಂದಿದೆ. 1 2 3 4 5, ಇದು 5 ಅಂತಂದರೆ 261ವರೆಗೂ ಬರ್ಬೋದು ಇದು. Okay, 261 wave 5. So Vedanta ಚೆನ್ನಾಗಿರೋ ಸ್ಟಾಕು. ವೇವ್ 5 ನೀವು ಏನಿಲ್ಲ ಅಂತಂದ್ರೂ ಇದ್ರದೇ ವೇವ್ 3 ಎಕ್ಸ್ಟೆನ್ಷನ್ ಹಿಡಿದ್ರು ನಿಮಗೆ 261% ಅಂದರೆ 700 ರುಪೀಸ್ವರೆಗೆ ಅಂತೂ ರೀಚ್ ಆಗುತ್ತೆ. ಸೊ ಈಗ 493 ಪ್ಲಸ್ 700 ಅಂತಂದರೆ almost all 200 rupees rise in the stock. ಅಷ್ಟೊಂದು 200 ಪಾಯಿಂಟ್ ಸಿಗುತ್ತೆ ವೇದಾಂತದಲ್ಲಿ. Vedanta good stocks to invest. ಇದು 1 2 3 ವೇವ್ 5 ಇನ್ನೂ ಬಂದಿಲ್ಲ. ಏರೋ ಬಿಂದು ನೋಡಮ್ಮ. ನೋಡಿ, ಎಕ್ಸಾಕ್ಟ್ಲಿ 261%ಗೆ ವೇವ್ 5 ಕ್ಲೋಸ್ ಆಗಿದೆ. ಅದಾದ್ಮೇಲೆ ಫಾಲ್ ಸ್ಟಾರ್ಟ್ ಆಗಿದೆ. ಓಕೆ.
ಇಲ್ಲಿ ನೋಡಿ, ಎಕ್ಸಾಕ್ಟ್ಲಿ 127% ಇಂದ ರಿವರ್ಸ್ WAVE-5 ಆಯ್ತಾ? 1 2 3 4 5, 200% ಇಂದ reverse. 0 1 2 3 4 5. So 200% ಇಂದ ರಿವರ್ಸ್ ಆಗ್ತಿದೆ. 3 4, ಇದಿನ್ನೂ 5 ಕಂಪ್ಲೀಟ್ ಆಗಿಲ್ಲ, ಆಗುತ್ತೆ. ನೋಡಿ, 261 ಇಂದ ರಿವರ್ಸ್ ಆಗ್ತಾ ಇದೆ. ಇದನ್ನ ನೀವು 0 1 2 3 4 ಇದು 5, ಹೀಗೆ 261% ವರೆಗೂ ಇದೆ. ರಿಲಯನ್ಸ್ ಇದು 200% ಇಂದ ರಿವರ್ಸ್ ಆಗಿದೆ ರಿಲಯನ್ಸ್. ಓಕೆ, ಸೊ ನಿಮಗೆ WAVE-5 ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇವತ್ತಿಗೆ ಆಲ್ ಇಂಪಲ್ಸ್ ವೇವ್ಸ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಈಗ next wave counting 1 to 5, ಒಂದು 5 ಸೆಷನ್ಸ್ ಪ್ರಾಕ್ಟೀಸ್ ಮಾಡುವ, ಕಂಪ್ಲೀಟ್ ಆಗಿ ಕೌಂಟಿಂಗ್ನ ಬಗ್ಗೆ ಡಿಸ್ಕಷನ್ ಮಾಡುವ. ಆಮೇಲೆ ಟೈಪ್ಸ್ ಆಫ್ ಇಂಪಲ್ಸ್ ಬರುತ್ತೆ, ಆ ಒಂದಿಷ್ಟು ಕಲ್ತ್ರೆ ಸೊ ಇಂಪಲ್ಸ್ ಕಂಪ್ಲೀಟ್ ಆಗಿ ಮುಗಿದ್ಬಿಡುತ್ತೆ. ಆಮೇಲೆ ನಾವು ಕರೆಕ್ಷನ್ಸಲ್ಲಿ ಎಂಟರ್ ಆಗೋಣ. ಓಕೆ, ಸೊ ವಿಡಿಯೋಸ್ನ ಕರೆಕ್ಟಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ನಿಮಗೆ ಗೊತ್ತಿರೋರು ಯಾರು ಸ್ಟಾಕ್ ಮಾರ್ಕೆಟಲ್ಲಿದ್ದಾರೆ ಅವರಿಗೆ ವಿಡಿಯೋಸ್ನ ಲಿಂಕ್ ಕಳಿಸ್ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.